ಹೆಮ್ಮೆಯ ಕನ್ನಡತಿ, ಕನ್ನಡದ ಕೀರ್ತಿಯನ್ನ ಜಗದಗಲ ಬೆಳಗಿದ ಲೇಖಕಿ, ಹೋರಾಟಗಾರ್ತಿ Banu Mushtaq ಈ ವರ್ಷದ ನಾಡಹಬ್ಬ ದಸರಾವನ್ನ ವಿದ್ಯುಕ್ತವಾಗಿ ಉದ್ಘಾಟಿಸಿದ್ದಾರೆ. ಈ ಬಾರಿಯ ದಸರೆಗೆ Banu Mushtaq ಅವರ ಉದ್ಘಾಟನೆಯಿಂದಾಗಿ ವಿಶೇಷ ಕಳೆ ಬಂದಿದೆ. ಅದರ ಮೆರುಗು ಇನ್ನಷ್ಟು ಮತ್ತಷ್ಟು ಹೆಚ್ಚಿದೆ. ನಮ್ಮ ನಾಡಿನ, ಈ ದೇಶದ ವೈವಿಧ್ಯತೆಯನ್ನ ಪ್ರತಿಬಿಂಬಿಸುವ ಅರ್ಥಪೂರ್ಣ ದಸರಾ ಉದ್ಘಾಟನೆ ನಡೆದಿದೆ ಎಂದು ಎಲ್ಲೆಡೆ ವ್ಯಾಪಕ ಪ್ರಶಂಸೆ ಹಾಗೂ ಅಭಿನಂದನೆ ಕೇಳಿಬಂದಿದೆ. ಕರ್ನಾಟಕದಾದ್ಯಂತ Banu Mushtaq ಮೂಲಕ ಚಾಲನೆ ಪಡೆದ ದಸರಾ ಈ ಬಾರಿ ನಿಜಾರ್ಥದಲ್ಲಿ ನಾಡಹಬ್ಬವಾಗಿ ಆಚರಿಸಲ್ಪಡುತ್ತಿದೆ ಎಂಬ ಖುಷಿ ವ್ಯಕ್ತವಾಗಿದೆ. ಸೋಮವಾರ ದಸರಾ ಉದ್ಘಾಟನೆಗೆ ಬಂದ Banu Mushtaq ಅವರ ನಡೆ ನುಡಿ, ಅವರ ಭಾಷಣದ ಒಂದೊಂದು ಮಾತುಗಳು ದಸರಾದ ಸೊಬಗನ್ನ, ನಾಡಹಬ್ಬದ ಸಂಭ್ರಮವನ್ನ ದುಪ್ಪಟ್ಟುಗೊಳಿಸಿದೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಎಂಬ ರಾಷ್ಟ್ರಕವಿ ಕುವೆಂಪು ಅವರು ಬರೆದ ನಾಡಗೀತೆಯ ಸಾಲುಗಳ ಹಾಗೆ ಈ ಬಾರಿಯ ದಸರಾ ಉದ್ಘಾಟನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಭರ್ಜರಿಯಾಗಿ ಮಿಂಚಿದೆ. ಕೇವಲ ಸರ್ಕಾರಿ ಕಾರ್ಯಕ್ರಮವಾಗಿ ಮಾತ್ರ ಉಳಿಯದೆ ಈ ಬಾರಿಯ ದಸರಾ ಇಡೀ ನಾಡು ಕಾದು ಕೂತು ನೋಡುವಂತಹ ನಿಜವಾದ ನಾಡಹಬ್ಬವಾಗಿ ಮೆರೆದಿದೆ. ಇದಕ್ಕೆಲ್ಲ ಇಬ್ಬರೇ ಇಬ್ಬರು ಕಾರಣ. ಒಂದು Banu Mushtaq. ವಿಶ್ವವೇ ಗೌರವಿಸುವ ಪ್ರಶಸ್ತಿ ಪಡೆದು ಬಂದರೂ ತನ್ನ ಸುತ್ತಮುತ್ತಲೇ ಇರುವ ಮನುಷ್ಯ ವಿರೋಧಿ, ಸ್ತ್ರೀ ವಿರೋಧಿ, ಸುಧಾರಣಾ ವಿರೋಧಿ, ಪುರಾತನವಾದಿಗಳಿಂದ ನಿರಂತರ ದಾಳಿಗೊಳಗಾದರೂ ಆ ದಿಟ್ಟ ಮಹಿಳೆ ಒಂದಿನಿತೂ ವಿಚಲಿತರಾಗಲಿಲ್ಲ. ತನ್ನ ಮಹಾ ಸಾಧನೆಯನ್ನು ತುಚ್ಛವಾಗಿ ನೋಡಿ ಕೇವಲ ತನ್ನ ಧರ್ಮದ ಕಾರಣಕ್ಕಾಗಿ ತನ್ನ ಬಗ್ಗೆ ತೀರಾ ಕೀಳುಮಟ್ಟದ ಮಾತಾಡುವವರನ್ನ ನೋಡಿ ಅವರು ಸಂಯಮ ಕಳೆದುಕೊಳ್ಳಲಿಲ್ಲ. ನಾಡು ನುಡಿ ಜನತೆಗಾಗಿ ಇಷ್ಟೆಲ್ಲ ಕೆಲಸ ಮಾಡಿದ್ದರೂ ತನ್ನ ಬಗ್ಗೆ ಹೀಗೆಲ್ಲ ಬೀದಿ ಬದಿಯಲ್ಲಿ ಅವಹೇಳನಕಾರಿಯಾಗಿ ಮಾತನಾಡಿದರು ಎಂದು ಆಕೆ ತನ್ನೊಳಗಿನ ಪ್ರೀತಿಯನ್ನ ಕಡಿಮೆ ಮಾಡಿಕೊಳ್ಳಲಿಲ್ಲ. ಈ ರಗಳೆಯೇ ಬೇಡ, ಏನು ಬೇಕಾದರೂ ಮಾಡಿಕೊಳ್ಳಲಿ ಎಂದು ಭಯಬಿದ್ದು ಆಕೆ ಹಿಂದೆ ಸರಿಯಲಿಲ್ಲ. ಅವರು ತೋರಿಸಿದ ಆ ಬೆಟ್ಟದಂತಹ ತಾಳ್ಮೆ, ದಿಟ್ಟತನ, ಪ್ರೀತಿ, ಸಹಾನುಭೂತಿ ಹಾಗೂ ಛಲಕ್ಕಾಗಿ Banu Mushtaq ಈ ನಾಡು, ಈ ದೇಶ ಕೊಡಬಹುದಾದ ಪ್ರತಿಯೊಂದು ಅತ್ಯುನ್ನತ ಗೌರವಕ್ಕೆ ಅರ್ಹರಾಗಿದ್ದಾರೆ. ಇವತ್ತಿನ ಅತ್ಯಂತ ವಿಶಿಷ್ಟ ದಸರಾ ಉದ್ಘಾಟನೆಯ ರೂವಾರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ. Banu Mushtaq ಹೆಸರು ಪ್ರಕಟವಾದ ದಿನದಿಂದ ಸೋಮವಾರ ಅವರು ಉದ್ಘಾಟನೆ ಮಾಡುವವರೆಗೂ ಅವರ ಹೆಸರಿಗೆ ವ್ಯಕ್ತವಾದ ವಿರೋಧಕ್ಕೆ ಲೆಕ್ಕವೇ ಇಲ್ಲ. ಆ ವಿರೋಧವು ತೀರಾ ಕೀಳು ಮಟ್ಟದಲ್ಲಿತ್ತು, ಅತ್ಯಂತ ಕೊಳಕಾಗಿತ್ತು, ಹೇಯವಾಗಿತ್ತು. ರಾಜಕೀಯವಾಗಿಯೂ ಸಾಮಾಜಿಕವಾಗಿಯೂ ಯಾರೂ ಮಾಡಬಾರದಂತಹ ಟೀಕೆ, ಬಳಸಬಾರದ ಭಾಷೆ, ಆಡಬಾರದ ಮಾತುಗಳು ಆ ವಿರೋಧದಲ್ಲಿದ್ದವು. ಎಲ್ಲಿ Banu ಮುಷ್ತಾಕ್ರನ್ನ ದಸರಾ ಉದ್ಘಾಟನೆಗೆ ಆಹ್ವಾನಿಸಿದ್ದು ಸರ್ಕಾರದ ಪಾಲಿಗೆ ಬಹಳ ದುಬಾರಿಯಾಗಲಿದೆಯೋ ಎಂಬ ಸಂಶಯ ಮೂಡುವಷ್ಟರ ಮಟ್ಟಿಗೆ ತೀವ್ರ ಸ್ವರೂಪ ಪಡೆದುಕೊಂಡಿತ್ತು. ಬಿಜೆಪಿ ಸಂಘ ಪರಿವಾರದ ದ್ವೇಷಕೋರರೊಂದಿಗೆ ನಾಡಿನ ಹಲವು ಮಾಧ್ಯಮಗಳು ಈ ದ್ವೇಷ ಕಾರುವ ಕೆಲಸದಲ್ಲಿ ಕೈಜೋಡಿಸಿದ್ದವು. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು Banu Mushtaq ಅವರಿಗೆ ನೀಡಿರುವ ಆಹ್ವಾನವನ್ನ ವಾಪಸ್ ಪಡೆಯುವುದಿರಲಿ, ಅದರ ಬಗ್ಗೆ ಚರ್ಚೆಗೂ ಮುಂದಾಗಲಿಲ್ಲ, ಅದರ ಬಗ್ಗೆ ಚರ್ಚೆಗೂ ಸಿದ್ಧರಾಗಲಿಲ್ಲ. Banu Mushtaq ದಸರಾ ಉದ್ಘಾಟನೆ ಮಾಡುವ ಬಗ್ಗೆ ಯಾವುದೇ ರೀತಿಯ ಸಂಶಯಕ್ಕೆ ಅವರು ಅವಕಾಶವನ್ನೇ ಕೊಡಲಿಲ್ಲ. ಸರ್ಕಾರ ನಿರ್ಧರಿಸಿಯಾಗಿದೆ, ಅದನ್ನು ವಿಪಕ್ಷಗಳು ಒಪ್ಪಿಕೊಳ್ಳಬೇಕು ಎಂದು ಅತ್ಯಂತ ಸ್ಪಷ್ಟವಾಗಿ ಹೇಳಿಬಿಟ್ಟರು. ಆ ಕುರಿತ ಬಿಜೆಪಿಯ ಎಲ್ಲ ತುಚ್ಛ ಆರೋಪಗಳಿಗೆ ಒಂದಿನಿತೂ ಹಿಂಜರಿಯದೆ ತಿರುಗೇಟು ಕೊಟ್ಟರು.
ಯಾವ ಕಾರಣಕ್ಕೂ ಬಾನು ಮುಷ್ತಾಕ್ಗೆ ನೀಡಿರುವ ಆಹ್ವಾನದಲ್ಲಿ ಯಾವುದೇ ಬದಲಾವಣೆ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿಬಿಟ್ರು. ತಮ್ಮ ಸರ್ಕಾರ ಹಾಗೂ ಪಕ್ಷದೊಳಗೂ ಯಾರಾದರೂ ಆ ಬಗ್ಗೆ ಅಪಸ್ವರ ಎತ್ತಲು ಅವರು ಅವಕಾಶವನ್ನೇ ಕೊಡಲಿಲ್ಲ. ಸೋಮವಾರ ಬಾನು ಮುಷ್ತಾಕ್ ಅವರು ದಸರಾವನ್ನು ಉದ್ಘಾಟಿಸಿದ್ದಾರೆ. ಆ ಮೂಲಕ ಬಿಜೆಪಿ ಸಂಘ ಪರಿವಾರದ ದ್ವೇಷದ ಅಭಿಯಾನಕ್ಕೆ ಹೀನಾಯ ಸೋಲಾಗಿದೆ. ಈ ನಾಡಿನ ಬಹುತ್ವ ಸಂಸ್ಕೃತಿ ಚಾಮುಂಡಿ ಬೆಟ್ಟದಲ್ಲಿ ಮತ್ತೊಮ್ಮೆ ಮಿಂಚಿದೆ. ದಸರಾ ನಾಡಹಬ್ಬ, ಅದರಲ್ಲಿ ದ್ವೇಷಕೋರರಿಗೆ ಆಸ್ಪದವಿಲ್ಲ ಎಂಬ ಸಂದೇಶ ಸ್ಪಷ್ಟವಾಗಿ ರವಾನೆಯಾಗಿದೆ. ಸರ್ಕಾರ ಮನಸ್ಸು ಮಾಡಿದ್ರೆ, ರಾಜಕೀಯ ಇಚ್ಛಾಶಕ್ತಿ ತೋರಿದ್ರೆ ಹೇಗೆ ಸಂವಿಧಾನವನ್ನು ಎತ್ತಿ ಹಿಡಿಯಬಹುದು, ಹೇಗೆ ಈ ದೇಶದ ವೈವಿಧ್ಯತೆ ಹಾಗೂ ಬಹುತ್ವವನ್ನು ಕಾಪಾಡಬಹುದು ಎಂಬುದಕ್ಕೆ ಇದೊಂದು ಅತ್ಯುತ್ತಮ ನಿದರ್ಶನ. ಸುಳ್ಳುಕೋರರು, ದ್ವೇಷಕೋರರ ಅಭಿಯಾನಗಳನ್ನು ನೋಡಿಕೊಂಡು ಅವರ ಮರ್ಜಿಗೆ ತಕ್ಕಂತೆ ಸರ್ಕಾರಗಳು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದರೆ ಇಲ್ಲಿ ಅರಾಜಕತೆ ಸೃಷ್ಟಿಯಾಗುವ ಅಪಾಯವಿದೆ. ದಸರಾ ಉದ್ಘಾಟನೆಯ ವಿಷಯದಲ್ಲಿ ತೆಗೆದುಕೊಂಡಂತಹದೇ ಗಟ್ಟಿ ನಿಲುವು ಹಾಗೂ ದೃಢ ನಿರ್ಧಾರವನ್ನು ಸಿದ್ದರಾಮಯ್ಯ ಸರ್ಕಾರ ಇನ್ನೂ ಹತ್ತಾರು ವಿಷಯಗಳಲ್ಲಿ ಪ್ರದರ್ಶಿಸಬೇಕಾಗಿದೆ. ರಾಜಕೀಯ ಹಾಗೂ ಆಡಳಿತಾತ್ಮಕ ನೇಮಕಾತಿಗಳಲ್ಲಿ, ಆಡಳಿತ ನಿರ್ಧಾರಗಳಲ್ಲಿ, ಸೈದ್ಧಾಂತಿಕ ವಿಷಯಗಳಲ್ಲಿ ಸರ್ಕಾರ ಇದೇ ರೀತಿಯ ಇಚ್ಛಾಶಕ್ತಿ ತೋರಿಸಿದರೆ ಗಮನಾರ್ಹ ಬದಲಾವಣೆ ಕಾಣುವ ಸಾಧ್ಯತೆ ಇದೆ. ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.